ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಅಡ್ವಾನ್ಸ್ಡ್ ಫ್ಲವರ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ ಇವಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಈ ಡಿಸೈನ್ ಹೇಗೆ ಹಾಕೋದು ಅಂತ ನೋಡೋಣ. ಇಲ್ಲಿಂದ ಪ್ರಾರಂಭ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಮರೂನ್ ಕಲರ್ ದಾರವನ್ನು ತಗೊಂಡಿದ್ದೀನಿ. ಆರೆಳೆಯನ್ನು ಸಹ ತಗೊಂಡು ಸೂಜಿಗೆ ಹಾಕ್ಕೊಂಡಿದ್ದೀನಿ. ಹೀಗೆ ಅಡ್ಡವಾಗಿ ಎರಡು ಲೈನು ಹೀಗೆ ಹಾಕ್ಕೋತಾ ಇದ್ದೀನಿ ನೋಡಿ. ನಂತರ ಇಲ್ಲಿಂದ ಹೀಗೆ ಸೂಜಿಯನ್ನು ಮೇಲೆ ತಗೊಂಡು ನೋಡಿ, ಹೀಗೆ ಸ್ವಲ್ಪ ಬಟ್ಟೆಗೆ ಚುಚ್ಚಿಬಿಟ್ಟು ನಾವು ಹೀಗೆ ಹಾಕ್ಕೊಂಡು ಹೋಗಬೇಕು. ಫುಲ್ ಆ ಲೈನ್ ಪೂರ್ತಿಯಾಗಿ ಇದೇ ರೀತಿ ಹಾಕ್ಕೊಂಡು ಹೋಗಬೇಕು. ಅಂದರೆ ತುಂಬ ಜಾಸ್ತಿ ಬಟ್ಟೆಗೆ ಚುಚ್ಚೋದು ಬೇಡ, ಒಂದು ಸ್ವಲ್ಪ ಒಂದು ಡ್ರಾಪ್ ಆಗೋಷ್ಟು ಆ ರೀತಿ ಚುಚ್ಕೊಂಡ್ರೆ ಸಾಕಾಗತ್ತೆ. ಇವಾಗ ಎಂಡುವರೆಗೂ ಇದೇ ರೀತಿ ಹಾಕ್ಕೋಬೇಕು. ನಂತರ ನಾನಿಲ್ಲಿ ದಾರವನ್ನು ಒಮ್ಮೆ ಕೆಳಗಡೆ ಹಾಕ್ಕೋತಾ ಇದ್ದೀನಿ. ನಂತರ ಮತ್ತೆ ಅಲ್ಲೇ ದಾರವನ್ನು ಮೇಲೆ ತೊಗೊಂಡ್ಬಿಟ್ಟು ಮತ್ತೆ ಇದೇ ರೀತಿ ಹಾಕ್ಕೋತಾ ಇದ್ದೀನಿ. ಇವಾಗ ನಾವು ಬಟ್ಟೆಗೆ ತಾಗಿಸೋ ಅಗತ್ಯವಿಲ್ಲ, ಹಾಗೆ ಡೈರೆಕ್ಟಾಗಿ ಹಾಕ್ಕೊಂಡು ಹೋಗ್ಬೋದು. ಅಂದರೆ ಫಸ್ಟ್ ಒಂದು ಗ್ರಿಪ್ ಬೇಕಲ್ಲ ಅನ್ನೋ ಕಾರಣಕ್ಕೆ ಈ ರೀತಿ ಹಾಕ್ತಾಯಿದೆ ಹಾಕಿದ್ದಾಗಿತ್ತು. ಇವಾಗ ನೋಡಿ, ಬಟ್ಟೆಗೆ ತಾಗಿಸೋ ಅಗತ್ಯವಿಲ್ಲ, ಎಷ್ಟು ನೀಟಾಗಿ ಬರ್ತಾ ಇದೆ ನೋಡಿ. ದಾರವನ್ನು ಎಳೆಯುವಾಗ ಸ್ವಲ್ಪ ನೋಡಿಕೊಂಡು ನೀಟಾಗಿ ಎಳ್ಕೋಬೇಕು, ಆಗ ನಮಗೆ ನಾಟ್ ಆಗೋ ಸಾಧ್ಯತೆ ಇರೋದಿಲ್ಲ. ನೋಡಿ, ಇವಾಗ ಮತ್ತೊಂದು ಲೈನ್ ಆಯಿತು. ಇಷ್ಟು ಆದಮೇಲೆ ಒಮ್ಮೆ ಕೆಳಗಡೆ ಮತ್ತೆ ಸೂಜಿಯನ್ನು ಹಾಕ್ಕೋತಾ ಇದ್ದೀನಿ. ಮತ್ತು ದಾರವನ್ನು ಸೂಜಿಯನ್ನು ಮೇಲೆ ತಗೊಂಡ್ಬಿಟ್ಟು ಮತ್ತು ಇದೇ ರೀತಿಯಲ್ಲಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗೂ ಸಹ ನಾವು ಬಟ್ಟೆಗೆ ತಾಗಿಸೋ ಅಗತ್ಯವಿಲ್ಲ, ಡೈರೆಕ್ಟಾಗಿ ಹಾಕ್ಕೊಂಡು ಹೋಗುವಂಥ ಡಿಸೈನ್.
ಈಗ ನೋಡಿ, ಇಲ್ಲೂ ಸಹ ಹೀಗೆ ಕೆಳಗಡೆ ಒಂದು ಒಮ್ಮೆ ಹಾಕ್ಕೊಂಡು ಮತ್ತೆ ಮೇಲ್ಗಡೆ ತಗೋತಾ ಇದ್ದೀನಿ. ಇದೇ ರೀತಿ ಫ್ಲವರ್ ಪೆಟಲ್ಸ್ನ ಫುಲ್ ಹಾಕ್ತಾಯಿದ್ದೀನಿ. ಪೆಟಲ್ ಫುಲ್ ಆಯಿತು ನೋಡಿ. ಇವಾಗ ಎಂಡ್ ಮಾಡೋದು ಅಷ್ಟೇ. ಈಗ ನೋಡಿ, ಕೊನೆಯದಾಗಿ ಫುಲ್ ಆದಮೇಲೆ ಈ ರೀತಿ ಸೂಜಿಯನ್ನು ಕೆಳಗಡೆ ಹಾಕ್ಕೊಂಡು ನಾಟನ್ನು ಹಾಕ್ಕೋಬೇಕು. ಇಲ್ಲಿ ನೋಡಿ, ಈ ರೀತಿಯಾಗಿ ಓಪನ್ ಬಂದಿರತ್ತೆ. ಇದೇ ಥರನಾಗಿ ನಾನು ಫುಲ್ ಪೆಟಲ್ಸ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಂತರ ಯೆಲ್ಲೋ ಕಲರ್ ದಾರವನ್ನು ತಗೊಂಡಿದ್ದೀನಿ. ಹೀಗೆ ಸೂಜಿಗೆ ಒಂದು ನಾಲ್ಕು ಬಾರಿ ಸುತ್ತಬಿಟ್ಟು ಈ ರೀತಿ ಒಳಗಡೆ ಹಾಕ್ತಾಯಿದ್ದೀನಿ. ಅಂದರೆ ಫ್ರೆಂಚ್ ನಾಟನ್ನ ಹಾಕ್ಕೋಬೇಕು. ಕಲರ್ ಕಾಂಬಿನೇಷನ್ ಮಾತ್ರ ತುಂಬ ಚೆನ್ನಾಗಿ ಹಾಕಬೇಕು. ಇದೊಂದು ಅಡ್ವಾನ್ಸ್ಡ್ ಡಿಸೈನ್ ಅಲ್ವಾ, ನಮಗೆ ಹೊಸ ಹೊಸ ಡಿಸೈನ್ನ ಕಲಿತು ಮಾಡೋದಕ್ಕೆ ತುಂಬ ಖುಷಿ ಇರುತ್ತಲ್ವ ಫ್ರೆಂಡ್ಸ್. ನಾನು ಆಲ್ರೆಡಿ ಬೇಸಿಕ್ಕಿಂದ ಎಲ್ಲ ಡಿಸೈನ್ಸ್ನ ತೋರಿಸಿದ್ದೀನಿ, ನೀವೊಮ್ಮೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇವಾಗ ಫ್ಲವರ್ ಕಂಪ್ಲೀಟ್ ಆಗಿದೆ. ನೋಡಿ, ಇಲ್ಲೆಲ್ಲ ಓಪನ್ ರೀತಿ ಬರುತ್ತೆ. ಹೀಗೆ ಪೆಟಲ್ಸ್ ಎಲ್ಲ ಈ ಕಡೆಯಿಂದ ಓಪನ್ ಆಗುತ್ತೆ. ತುಂಬ ಗ್ರ್ಯಾಂಡಾಗಿ ಕಾಣಿಸೋವಂತಹ ಅಡ್ವಾನ್ಸ್ಡ್ ಡಿಸೈನ್ ಇದು. ಮತ್ತು ಸುಲಭವಾಗಿ ಹಾಕ್ಕೊಂಡು ಹೋಗ್ಬೋದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.